ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರಿ.
ಸಂತೋಷ್ ಮನೆಯಲ್ಲಿ, ಅಪ್ಪ ನಾಳೆ ಫ್ಲಾಟ್ ರಿಜಿಸ್ಟ್ರೇಷನ್ಗೆ ಹೋಗಬೇಕು, ಮರಿಬೇಡಿ ಎಂದು ಟ್ಯಾಬ್ಲೆಟ್ ಕೊಡುತ್ತಿದ್ದಳು ದಿಯಾ. ಆಯ್ತು ಮಗಳೇ, ಮರೆಯೋದಿಲ್ಲ ಎಂದು ಟ್ಯಾಬ್ಲೆಟ್ ನುಂಗುತ್ತಿದ್ದವರ ಬಳಿ ಬರುವ ಸಂತು, ಏನ್ ರಿಜಿಸ್ಟ್ರೇಷನ್ ದಿಯಾ ಕೇಳುತ್ತಾ ಅವಳ ಪಕ್ಕ ಕೂರಲು, ಅದು ಸಂತೋಷ್ ಅವರೇ, ನಮಗೆ ಜಾಯ್ ಮಾಲ್ನಲ್ಲಿ ಲಕ್ಕಿ ಕೂಪನ್ ಸಿಕ್ತು, ಲಕ್ ಚೆನ್ನಾಗಿತ್ತು ನೋಡಿ, ಫ್ಲಾಟ್ ಸಿಕ್ಕಿದೆ ಎನ್ನಲು, ವಾವ್ ಕಂಗ್ರ್ಯಾಟ್ಸ್ ಎಂದು ಡೀಟೇಲ್ಸ್ ನೋಡ್ತಿದ್ದ. ಯಾರು ರಿಜಿಸ್ಟ್ರೇಷನ್ ಮಾಡ್ತಿರೋದು ಎಂದು ಕೇಳಲು, ಜಾಯ್ ಮಾಲ್ನವರೇ ಎಂದಳು. ಅವರೇನಾ? ಡೀಟೇಲ್ಸ್ ಮೆನ್ಷನ್ ಮಾಡಿಲ್ಲ ಇಲ್ಲಿ, are you sure, ಇದು ಫೇಕಲ್ಲ ತಾನೆ ಎಂದು ಮರು ಪರಿಶೀಲಿಸಿ ಕೇಳಿದ. ಪಕ್ಕ ಫೇಕಲ್ಲ ಎಂದಳು ಲಕ್ಕಿ ಬಗ್ಗೆ ತಿಳಿದಿದ್ದ ದಿಯಾ. ಓಕೆ, ನಾಳೆ ನಾನು ನಿಮ್ಮ ಜೊತೆಗೆ ಬರ್ತೀನಿ, ಏನಕ್ಕೆ ಆಗಲಿ ಚೆಕ್ ಮಾಡ್ತೀನಿ, ಓಕೆನಾ ಎಂದವನ ಮಾತಿಗೆ ಖುಷಿ ಪಡುವ ಶ್ರೀಕಂಠರವರು, ತುಂಬ thanks ಕಣಪ್ಪ ಸಂತೋಷ್, ನಿಮಗೆ ನಮ್ಮ ಮೇಲೆ ಅದೆಷ್ಟು ಕಾಳಜಿ ಇದೆ, ನೀನ್ಯಾರೋ ನಾವ್ಯಾರೋ, ಆದರೂ ಇಷ್ಟು ಒಳ್ಳೆತನ ತೋರಿಸ್ತೀಯ, ನಿನ್ನೆ ಕೇಳೋಣ ಅಂದ್ಕೊಂಡ್ವಿ, ಆದರೆ ಕೆಲಸ ಇರುತ್ತೆ, ಸುಮ್ಮನೆ ಯಾಕೆ ಕಷ್ಟ ಅಂತ ಎಂದವರ ಕೈ ಹಿಡಿದು, ಅಂಕಲ್ ನಾನು ನಿಮ್ಮನ್ನು ನಮ್ಮ ತಂದೆ ರೀತಿ ನೋಡ್ತಿದ್ದೀನಿ, ಮತ್ತು ದಿಯಾನ ತಂಗಿ ರೀತಿ, ನೀವಿಬ್ಬರು ನನಗೆ ನನ್ನ ಮನೆಯವರೇ, ಭೇದ ಭಾವ ಯಾಕೆ, ನೀವು ರೆಸ್ಟ್ ಮಾಡಿ, ಸಾಧ್ಯವಾದರೆ ನನ್ನನ್ನು ನಿಮ್ಮ ಮಗನಂತೆ ನೋಡಿ ಅಪ್ಪ ಎಂದು, ಸಾರಿ ಅಂಕಲ್ ಎನ್ನಲು, ಹಾಗೆ ಕರಿಯಪ್ಪ ಅಪ್ಪ ಅಂತ ಎಂದು ತಲೆ ಸವರುತ್ತಾರೆ ಶ್ರೀಕಂಠ. ಈ ಶ್ರೀಕಂಠರವರು ಅವನನ್ನ ನಂಬಿ ಮೋಸ ಹೋಗ್ತಿರೋದು ಅವರಿಗೆ ತಿಳಿತಿಲ್ಲ. ನಿಮ್ಗಿಷ್ಟ ಆದರೆ ಮಾತ್ರ ಕರೆಯುವೆ ಅಂಕಲ್, ಇಲ್ಲಾಂದ್ರೆ ಬೇಡ ಎಂದು ಎದ್ದೋಗುವ ನಾಟಕ ಮಾಡಲು, ಈ ಮಾತ್ರೆಗಳನ್ನು ಕೇಳೋಕ್ಕೂ ಮುಂಚೆನೆ ತಂದಿಟ್ಟಿದ್ಯಾ, ಮಗನಂತೆ ಕಾಳಜಿ ಮಾಡ್ತಿದ್ಯಾ, ಅಪ್ಪ ಅಂತ ಕರೆಯೋದ್ರಲ್ಲಿ ತಪ್ಪೇನಿದೆ, ದಿಯಾನ ತಂಗಿ ಥರಾನೇ ಭಾವಿಸ್ತೀಯ, ಕರಿ ಮಗನೆ ಅಪ್ಪ ಅಂತಾನೆ ಕರಿ ಎಂದು ನಕ್ಕಾಗ, ಈಗ ಅಪ್ಪ ಆಗಿ ಮುಂದೆ ಮಾವ ಆಗಿ ನನಗೆ ನನ್ನ ಚಾರು ಬೇಕು ಅಂದರೆ ಈ ತಾಳ್ಮೆ ಇರಲೇಬೇಕು, ನಿಮ್ಮನ್ನ ನಾನು ನನ್ನ ಪರ ಮಾಡಿಕೊಳ್ಳೇಬೇಕು ಎಂದು ಮನಸ್ಸಲ್ಲೇ ಅಸ್ಲಿ ಸತ್ಯ ನುಡಿದು, ಸರಿಯಪ್ಪ ನೀವು ರೆಸ್ಟ್ ಮಾಡಿ ಬರ್ತೀನಿ ಎಂದು ತಾನೇ ಅವರ ಮೇಲೆ ಬೆಡ್ಶೀಟ್ ಒದ್ದಿಸಿ, ದಿಯಾ ನಡಿಯಮ್ಮ ನೀನು ಮಲ್ಗು ಎಂದು ಕರ್ಕೊಂಡು ಹೋದನು. ದಿಯಾ ತನ್ನ ರೂಮಿಗೆ ಹೋಗುವಾಗ, ದಿಯಾ ನಿನ್ಕೋ ಎಂದು ಕರೆದು ತಡೆದನು ಸಂತು. ಏನ್ ಸಂತೋಷ್ ಅವರೇ ಎಂದು ಕೇಳಿದಾಗ, ದಿಯಾ ನನಗೆ ಒಂದು ಸಣ್ಣ ಅನುಮಾನ ಇದೆ, ತಂಗಿ ಅಂದ್ಕೊಂಡು ಕೇಳ್ತೀನಿ, ಇದು ಯಾರು ಕೊಟ್ಟಿದ್ದು, ಈ ಕೂಪನ್ ಲಕ್ಕಿ ಕೊಟ್ಟಿಲ್ಲ ತಾನೆ ಎಂದು ಕೇಳಿದವನಿಗೆ ಸತ್ಯ ಹೇಳಲಾ ಬೇಡವಾ ಎನ್ನುವ ಗೊಂದಲ ದಿಯಾ ಮನಸ್ಸಲ್ಲಿ. ಅದು ಸಂತೋಷ್ ಅವರೇ, ಇಲ್ಲ ಎಂದವಳ ಭಾವನೆಯೇ ಹೌದು ಎನ್ನುವಂತಿರಲು, ಯಾಕಂದ್ರೆ ಶ್ರೀಕಂಠ ಅಂಕಲ್ ಈಗ ನನಗೂ ಅಪ್ಪ, ಅವ್ರ ಆರೋಗ್ಯ ನನಗೂ ಮುಖ್ಯ, ಅವ್ರ ಮೇಲೆ ನನಗೂ ಮಗನ ಹಕ್ಕಿದೆ. ಒಂದ್ ವೇಳೆ ಇದು ಲಕ್ಕಿ ಕೊಟ್ಟಿದ್ರೆ ಮುಂದೊಂದು ದಿನ ಅವ್ರಿಗೆ ಗೊತ್ತಾದ್ರೆ ಹಾರ್ಟ್ ವೀಕ್ ಇರೋರು ಪ್ರಾಣ ಬಿಡ್ತಾರೆ. ಸೊ ಬೆಟರ್ ಇದನ್ನ ಅವಾಯ್ಡ್ ಮಾಡೋದು ಎಂದವನ ಮಾತಿಗೆ ಕೊಂಚ ಹೆದರುತ್ತಾಳೆ ದಿಯಾ. ಲಕ್ಕಿ ಕೈಯಲ್ಲಿ ಕೊಟ್ಟು ಮತ್ತೊಂದು ಕೈಯಲ್ಲಿ ಕಿತ್ಕೊಳ್ಳೋದೇ ಹೆಚ್ಚು. ಲಕ್ಕಿ ಲಾಭ ಇಲ್ಲದೆ ಏನೂ ಕೇಳಲ್ಲ, ಕೊಡಲ್ಲ. ಇದು ಕೊಟ್ಟಿದ್ರೆ ಅದರ ಪ್ರತೀಕವಾಗಿ ನಿನ್ನಕ್ಕ ಚಾರುಗೆ ತೊಂದರೆ ಕೊಟ್ಟಿರ್ತಾನೆ ಎಂದು ಹೊಸ ಬಾಂಬ್ ಹಾಕಿ ನೋಡಲು, ಅಂದ್ರೆ ಚಾರು ನೋವನ್ಭವಿಸಿ ಇದನ್ನ ನಮ್ಗೆ ತಗೋ ಅಂತಿದ್ದಾಳ ಎಂದವಳ ಮಾತೇ ಹೇಳಿತು ಲಕ್ಕಿ ಕೊಟ್ಟಿರೋದು ಎಂದು. ಅದನ್ನ ಅರಿತವ, ಓ ಲಕ್ಕಿ ಇಂಡೈರೆಕ್ಟ್ ಆಗಿ ಚಾರುಗ್ ಹತ್ರ ಆಗೋ ಪ್ಲಾನಾ? ಆದ್ರೆ ಇದು ಉಲ್ಟಾ ಹೊಡೆಯುತ್ತೆ ನೋಡ್ತಿರು. ಇದರಿಂದ ಚಾರು ನಂಗತ್ರ ಆಗ್ತಾಳೆ. ದಿಯಾ ಮತ್ತೆ ಶ್ರೀಕಂಠ ಇಬ್ರು ನನ್ನ ಮನೆಯಲ್ಲೇ ಇರಬೇಕು, ಇರ್ತಾರೆ ಎಂದು ಮನ್ಸಲ್ಲೇ ಮಾತಾಡಿ, ಬೇಡಮ್ಮ ದಿಯಾ, ಇದನ್ನ ಲಕ್ಕಿಗೆ ಕೊಟ್ಬಿಡು, ಇದಕ್ಕಾಗಿ ನಿನ್ನಕ್ಕ ಬಲಿಯಾಗೋದು ಬೇಡ ಪ್ಲೀಸ್ ಎನ್ನುವಾಗ ಲಕ್ಕಿ ಕರೆ ಬಂದಿತ್ತು. ಲಕ್ಕಿ ಕಾಲ್ ಎಂದು ಕರೆ ಸ್ವೀಕರಿಸಲು, ಕ್ಯಾಪ್ಟನ್ ಸಾರಿ ಟು ಡಿಸ್ಟರ್ಬ್, ನಾಳೆ ಈವ್ನಿಂಗ್ ನನ್ನ ಚಾರು ರಿಸೆಪ್ಷನ್, ಸೊ ಪ್ಲೀಸ್ ಮಿಸ್ ಮಾಡಬೇಡಿ. ಎಲ್ಲವೂ ದಿಢೀರ್ ಪ್ಲಾನ್, ಮನೆಗೆ ಬರ್ತಿದ್ದೆ, ಆದರೆ ಅಲ್ಲಿ ಶ್ರೀಕಂಠಜಿ ಇರ್ತಾರಲ್ವಾ, ಮತ್ತೆ ನನ್ನ ನೋಡಿ ಅವರು ಅವ್ರ ಆರೋಗ್ಯ ಕೆಡಿಸ್ಕೊಳ್ಳೋದು ಸರಿ ಇರಲ್ಲ, ಸೊ ಯಾಕೆ ರಿಸ್ಕ್, ಪ್ಲೀಸ್ ಬರ್ತೀರಾ ಅಲ್ವಾ ಎಂದು ಕೇಳಿದಾಗ, ಆಯ್ತು ಲಕ್ಕಿ ಎಂದು ಕರೆ ಕಟ್ ಮಾಡಿ, ರಿಸೆಪ್ಷನ್ನ ಮಾಡ್ಕೋ, ಆದರೆ ಚಾರುಣ್ಯಾಗೆ ನಾನು ಹೇಗೆ ಹತ್ರ ಆಗ್ತೀನಿ ಅಂತ ನೋಡ್ತಿರು ಎಂದುಕೊಂಡು ದಿಯಾ ಕಡೆ ನೋಡಿ, ದಿಯಾ ನೋಡಿದ್ಯಾ, ನಾಳೆ ನಿನಗೆ ಮನೆ ರಿಜಿಸ್ಟರ್ ಮಾಡಿಸ್ತಾನೆ, ಹಾಗೆ ನಿನ್ನ ಅಕ್ಕನ ಜೊತೆ ರಿಸೆಪ್ಷನ್ ಅಂತೆ, ಅವಳ ಲೈಫ್ ಜೊತೆ ಆಟ ಆಡ್ತಿದ್ದಾನೆ, ಅವಳಿಗೆ ಇದೆಲ್ಲ ಇಷ್ಟನಾ? ಖಂಡಿತ ಹೌದು ಅನ್ಬೇಡ, ಅವಳಿಗೆ ದಿನ ಬೆಳಿಗ್ಗೆಯಿಂದ ರಾತ್ರಿ ತನಕ ಮೆಂಟಲಿ ಫಿಸಿಕಲಿ ಟಾರ್ಚರ್ ಮಾಡ್ತಿದ್ದಾನೆ ಲಕ್ಕಿ, ಅದನ್ನ ಸಾಧನೆ ಅನ್ನೋ ಥರ ನನ್ನ ಹತ್ರನೇ ಹೇಳ್ಕೊತಿದ್ದಾನೆ, ನಾಳೆ ರಿಸೆಪ್ಷನ್ ಅಂತೆ. ಪಾಪ ಚಾರು, ಅವಳಿಗೆ ಈ ಮದ್ವೆ ಇಷ್ಟ ಇರಲ್ಲ ಅನ್ಸುತ್ತೆ, ಸುಮ್ಮನೆ ಮದ್ವೆ ಮಾಡ್ಕೊಂಡು ದಿನಾ ನೋವು ಅನ್ಭವಿಸ್ತಿದ್ದಾಳೆ ನಿನ್ನಕ್ಕ, ಅವಳನ್ನ ನೆನೆದ್ರೆ ನನ್ಗೆ ನೋವಾಗತ್ತೆ, ನಿಂಗಾಗಲ್ವಾ ಹೇಳು ಎನ್ನುವಾಗ ದಿಯಾ ಕಣ್ಣಲ್ಲಿ ನೀರು ತುಂಬಿತ್ತು. ಎಲ್ಲ ನನ್ನಿಂದಾನೆ, ಎಲ್ಲದಕ್ಕೂ ಕಾರಣ ನಾನೇ ಎಂದು ಅತ್ತು ಬಿಟ್ಟಳು. ನಿನ್ನಿಂದಾನಾ? ಏನಾಯ್ತಮ್ಮ ಎಂದು ಮೆಲ್ಲನೆ ಕೇಳಿದ್ದ. ಅವನನ್ನ ನಂಬಿ ಅವನ ಬಳಿ ಎಲ್ಲ ಸತ್ಯ ಹೇಳ್ಬಿಡ್ತಾಳೆ ದಿಯಾ. ಎಲ್ಲವನ್ನ ತಿಳಿದು, ನಿನ್ನ ಕಾಪಾಡೋಕೆ ಚಾರು ಈ ಮದ್ವೆ ಆದ್ಲಾ ಎಂದಾಗ, ಹೌದು, ಅವಳಿಗೆ ಲಕ್ಕಿ ಮೇಲೆ ಯಾವ ಲವ್ ಇಲ್ಲ, ಪಾಪ ಅವಳು ನನ್ನ ಮಾನ ಕಾಪಾಡೋಕೆ ಹೋಗಿ ಆ ಹಸುರಿನ ಜೊತೆ ಮದ್ವೆ ಆದ್ಲು, ಅವಳಿಗೆ ಅವನ್ ಕಾಟ ಕೊಡೋದೇನು ಹೇಳಲ್ಲ ಅವಳು, ಎಲ್ಲ ನನ್ನಿಂದಾನೆ ಎಂದು ಪಶ್ಚಾತ್ತಾಪ ಪಡುತ್ತಾ ಅಳುವಾಗ, ಅಳ್ಬೇಡ ದಿಯಾ, ಅಳ್ಬೇಡ ಎನ್ನುತ್ತಾ ಕಣ್ಣೊರೆಸಿ, ಈ ವಿಚಾರ ಯಾರಿಗೂ ಹೇಳ್ಬೇಡ ದಿಯಾ, ನಿನ್ನ ಭವಿಷ್ಯದ ಪ್ರಶ್ನೆ ಎನ್ನಲು, ನಿಮ್ಮ ಹತ್ರ ಬಿಟ್ಟು ಚಾರು, ಲಕ್ಕಿ, ಭುವನ್, ಆಕಾಶ್ಗಷ್ಟೇ ಗೊತ್ತು ಎಂದಳು. ನಿನ್ನನ್ನು ಕಾಪಾಡಲು ಚಾರು ದಿನ ರಾತ್ರಿ ನರಳುತ್ತಿದ್ದಾಳೆ. ಈಗ 90 ದಿವಸದ ಆಟದಲ್ಲಿ ಏನಾಗ್ತಾಳೋ ಏನೋ ಎಂದವನ ನೋಡಿ, ನನಗೆ ಆಕಾಶ್ ಜೊತೆ ಮದುವೆ ಆದರೆ ಚಾರುಗೆ ಮುಕ್ತಿ ಅಂದಿದ್ದಾನೆ ಲಕ್ಕಿ, ಅದೆಲ್ಲ ಸುಳ್ಳು ಅಂತೀರಾ ಎಂದವಳನ್ನ ನೋಡಿ, ಆ ಲಕ್ಕಿಗೆ ನಿನ್ನಕ್ಕನನ್ನ ಮದುವೆ ಆಗೋ ಸವಾಲಿತ್ತು, ಸೊ ನಿಂಗೆ ಸಹಾಯ ಮಾಡೋ ನೆಪದಲ್ಲಿ ಮದುವೆ ಆದ ಅಷ್ಟೇ. ಸವಾಲನ್ನ ಗೆದ್ದಾದ್ಮೇಲೆ ಅವನು ಉಲ್ಟಾ ಹೊಡೆಯದೇ ಇರ್ತಾನ? ಅವನು ಸಮಯಕ್ಕೊಂದು ಮಾತಾಡ್ತಾನೆ. ಹೇಗಾದ್ರೂ ಮಾಡಿ ನಿಮ್ಮಕ್ಕನನ್ನ ಅಲ್ಲಿಂದ ಪಾರ್ ಮಾಡಬೇಕು, ಮಾಡೋಣ ಎನ್ನುತ್ತಾ, ಸರಿದ್ಯಾ, ಈ ಫ್ಲ್ಯಾಟ್ ರಿಟರ್ನ್ ಮಾಡು, ಮಿಕ್ಕಿದ್ದು ನಾನು ನೋಡ್ಕೊಳ್ತೀನಿ ಎಂದು ಕಳುಹಿಸಿದವ ಭುವನ್, ಆಕಾಶ್ ಇಬ್ಬರಲ್ಲಿ ಯಾರನ್ನ ಚೂಸ್ ಮಾಡಲಿ? ಲಕ್ಕಿಯಿಂದ ಚಾರು ದೂರ ಆಗೋಕೆ? ಚಾರುಗೆ ಲಕ್ಕಿ ಮೇಲೆ ಕೋಪ ಇದ್ದೇ ಇದೆ, ಆದರೆ ಲಕ್ಕಿಗೆ ಚಾರು ಮೇಲೆ ಕೋಪ ಬಂದರೆ ಈ ಮದುವೆ ಕತೆ ಎಂದು ಏನನ್ನೋ ಆಲೋಚಿಸಿ ಯಾರಿಗೂ ಕರೆ ಮಾಡಿದ. ಹೆಣ್ಣು ಹೊನ್ನು ಮಣ್ಣು ಎಲ್ಲವನ್ನೂ ಬದಲಿಸುತ್ತದೆ ಅನ್ನೋಕೆ ಈ ಹಸುಮುಖದ ತೋಳವೇ ಸಾಕ್ಷಿ. ಎಂದಿನಂತೆ ಚಾರು ಲಕ್ಕಿಗೆ ಊಟ ಮಾಡಿಸಿ ಸೋಫಾ ಮೇಲೆ ಅವಳು, ಮಂಚದ ಮೇಲೆ ಈತ ಮಲಗಿದ್ದಾಗಿತ್ತು. ಊರಲ್ಲಿರೋ ಅಜ್ಜ ಅಜ್ಜಿಗೆ ಫೋನ್ ಮಾಡಿ ಮುಂದಿನ ತಿಂಗಳು ಜಾತ್ರೆಗೆ ನಿಮ್ಮ ಮೊಮ್ಮಗ ಸೊಸೆ ಬರ್ತಾರೆ ಅಂತ ಮಾತು ನೀಡ್ತಾರೆ ಶೈಲಜಾ. ಅಜ್ಜ ಅಜ್ಜಿ ಹೆಚ್ಚು ಕೋಪಗೊಂಡು ಫೋನ್ ಕಟ್ ಮಾಡಿದ್ರು. ಲಕ್ಕಿನ ಚಾರು ಹಳ್ಳಿಗೆ ಕರ್ಕೊಂಡು ಹೋಗುವಳು ಎನ್ನೋ ನಂಬಿಕೆಯಲ್ಲಿ ಮಾತು ಕೊಟ್ಟಿದ್ದಾರೆ ಶೈಲಜರವರು. ನೋಡೋಣ ಲಕ್ಕಿ ಎಲ್ಲಿ ಸಿಗ್ಬಿದ್ದು ಚಾರು ಅವನನ್ನ ಟ್ರಾಪ್ ಮಾಡಿ ಕರ್ಕೊಂಡು ಹೋಗ್ತಾಳೋ ಏನೋ. ಮಾರನೇ ದಿವಸ ಲಕ್ಕಿ ಹಾಗೂ ಚಾರು ರಿಸೆಪ್ಷನ್ಗೆ ವರ್ಮಾ 7 ಸ್ಟಾರ್ ಹೋಟೆಲ್ ಅಲಂಕಾರವಾಗ್ತಿತ್ತು. ಇತ್ತ ಲಕ್ಕಿಗೆ ಕರೆ ಮೇಲೆ ಕರೆ ಬರ್ತಿತ್ತು. ಅದು ಸರಿಗಿದ್ಯಾ, ಇದು ಓಕೆನಾ, ಅವರನ್ನ ಇನ್ವೈಟ್ ಮಾಡಿದ್ರಾ, ಇವರು ಬರ್ತಾರಾ, ಹೀಗೆ ಎಲ್ಲ ಅಪ್ಡೇಟ್ಸ್ ತಗೊಳ್ತಾ ಸ್ನಾನ ಮುಗಿಸಿ ರೆಡಿಯಾಗ್ತಿದ್ದ. ಶೈಲಜರವರು ಕೂಡ ತನ್ನ ಬಂಧು ಮಿತ್ರರಿಗೆ ಆಹ್ವಾನ ನೀಡಿದ್ರು. ಹಾಗೆ ಕರೆ ಮಾಡಿ ದೂರದ ಸಂಬಂಧಿಕರಿಗೆ ತಿಳಿಸಿದ್ರು. ಉಜ್ವಲ ತನ್ನ ಯೂಟ್ಯೂಬ್ ಚಾನೆಲ್ನಲ್ಲಿ ಇವತ್ತು ಸಂಜೆ ಲೈವ್ ಬರುವೆ ಎಂದು ಪೋಸ್ಟ್ ಮಾಡಿದ್ಲು. ಇತ್ತ ಆಕಾಶ್ ಮಾತ್ರ ಯಾರನ್ನೋ ಭೇಟಿ ಮಾಡಲು ತಯಾರಾಗಿದ್ದ. ಯಾರಿರಬಹುದು? ಅಕ್ಕಿ ಏನು ಈಗಲೇ ರೆಡಿಯಾಗಿದ್ಯಾ ಸಂಜೆ ಇರೋ ಪಾರ್ಟಿಗೆ? ಉಜ್ವಲ ಹಾಸ್ಯ ಮಾಡುತ್ತಾ ಕೇಳಲು, ಅವನು ರಿಸೆಪ್ಷನ್ ಮಾಡ್ಕೊಂಡ್ರೆ ನಾನು ಯಾಕಿರ್ಬೇಕು ಮಾಮ್, ಜಸ್ಟ್ ಲೀವ್ ಮೀ ಎಂದು ಬ್ಯಾಗ್ ಹಾಕೊಂಡು ಹೊರಟ. ಪಾಪ ನನ್ನ ಸನ್, ಈ ಮನೆಗೆ ಅವನಿಂದ ವಂಶ ಬೆಳೆದು ನಿಲ್ಲುತ್ತದೆ ಅಂತ ಆಸೆ ಪಟ್ಟಿದ್ದೆ, ಆದ್ರೆ ಮಿನಿ Bad Boy ಬರೋ ಥರ ಇದೆ. ಅಲ್ಲ, ಈ ಲಕ್ಕಿ ಚಾರು ಮಧ್ಯೆ ಕುಚ್ ಕುಚ್ಚಿದ್ಯಾ, ಇಲ್ಲ ಸುಮ್ಮನೆ ಡ್ರಾಮಾ ಮಾಡ್ತಾ ಇದ್ದಾರಾ ಎಂದು ಅನುಮಾನ ಪಟ್ಟು ಅವ್ರ ಮೇಲೆ ಒಂದು ಕಣ್ಣಿಡಲು ತೀರ್ಮಾನಿಸಿ ಹೋದಳು. ಒಂದಲ್ಲ ಈಕೆ ಎರಡು ಕಣ್ಣಿಟ್ಟರು ಲಕ್ಕಿ ಚಾರು ಮಧ್ಯೆ ಇರುವ ಡೀಲ್ ತಿಳಿಯೋದು ಕಷ್ಟವೇ. ಮಗನೇ ಸಿಕ್ಬೀಳ್ತಾನೆ ಆಗ. ಲಕ್ಕಿ ರೂಮ್ ಕೆಲವೊಂದು ಬಟ್ಟೆಗಳ ಜೊತೆಗೆ ಸಂಜೆಗಾಗಿ ಒಡವೆ ವಸ್ತು ಹಿಡಿದು ಬಂದಿದ್ರು ಡಿಸೈನರ್ಸ್. ಅವರನ್ನ ನೋಡುವ ಚಾರು, ಇನ್ನು ಮೊನ್ನೆ ತಂದಿಟ್ಟಿರುವ ಬಟ್ಟೆಗಳೇ ಬಳಸಿಲ್ಲ, ಇದನ್ನು ವಾಪಸ್ ತಗೊಂಡು ಹೋಗಿ ಎಂದಾಗ, ನೋ ಮ್ಯಾಮ್, ಸರ್ ಇದನ್ನ ಇವತ್ತು ಸಂಜೆ ನಡೆಯೋ ರಿಸೆಪ್ಷನ್ಗೆ ರೆಡಿ ಮಾಡಿಸಿರೋದು, ವಾಪಸ್ ತಗೊಂಡು ಹೋದ್ರೆ ನಮಗೆ ಪ್ರಾಬ್ಲಮ್ ಎಂದಾಗ ಸಿಟ್ಟಾಗುವ ಚಾರು ಮತ್ತೆ ಲಕ್ಕಿಗೆ ಕೊಟ್ಟು ಹೋಗಿ ಎಂದು ರೂಮಿಂದ ಹೊರಗಡೆ ಬರುವಾಗ ಅವಳ ಕೈ ಹಿಡಿದು ಯೂಟರ್ನ್ ಹೊಡಿಸಿ ವಾಪಸ್ ಕರ್ಕೊಂಡು ಬಂದಿದ್ದ ಬೀಬಿ. ಬಿಡು ಕೈನ ಲಕ್ಕಿ ಎಂದು ಬೈಯುತ್ತಾ ಒಳಗಡೆ ಬರಲು ಕಾಸ್ಟ್ಯೂಮ್ ನೋಡಿ ಅವರಿಗೆ ಹೊರಗಡೆ ಹೋಗಿ ಎಂದು ಸನ್ನೆ ಮಾಡಿ ಡೋರ್ ಕ್ಲೋಸ್ ಮಾಡುತ್ತಾನೆ ಲಕ್ಕಿ. ಡೋರ್ ಯಾಕೆ ಕ್ಲೋಸ್ ಮಾಡ್ತಾ ಇದ್ಯಾ, ನಂಗೆ ಈಚೆ ಕೆಲಸ ಇದೆ ಎಂದು ಪುನಃ ಹೋಗುತ್ತಿದ್ದ ಚಾರು ಕೈ ಹಿಡಿದು ನಿಂತವ ಅವನೇ ತರಿಸಿದ್ದ ಬ್ಲ್ಯಾಕ್, ವೈಟ್, ಬ್ಲೂ ಮತ್ತೆ ರೆಡ್ ಬಣ್ಣದ ಬಟ್ಟೆಗಳನ್ನ ಮುಟ್ಟುತ್ತಾ ಒಂದು ಡ್ರೆಸ್ ಹಿಡಿದು ಅವಳ ಮುಂದೆ ನಿಂತು ಗೋ ವೇರ್ ಅಂಡ್ ಕಮ್ ಎಂದನು. ಕಪ್ಪು ಬಣ್ಣದ ಉದ್ದದ ಗೌನದು, ಅವಳಿಗಿಂತ ಉದ್ದವಿತ್ತು. ಹೆಗಲಿನ ಪಟ್ಟಿ ಇಲ್ಲ, ಎದೆ ಭಾಗದಿಂದ ಉದರದ ತನಕ ಚುಮ್ಕಿ ರೀತಿ ಕತ್ಲಲ್ಲಿ ಹೊಳೆಯುವ ಬಟ್ಟೆ, ಉದರದ ಮೇಲೆ ತೆಳ್ಳಗೆ ಕೂರುವ ಸೊಳ್ಳೆ ಪತ್ರ, ಮೊಣಗಾಲಿಂದ ಪಾದದ ತನಕ ಎಡಕ್ಕೆ ಬಲಕ್ಕೆ ಎರಡು ಭಾಗವಿರುವ ಬಾಲಿವುಡ್ ನಟಿಯರ ಹಾಕುವ ಹಾಗೆ ಗೌನದು. ಅದನ್ನ ಕೈಗೆತ್ತಿಕೊಂಡು ಹಿಂದು ಮುಂದು ತಿರುಗಿಸಿ, ಇದನ್ನ ನಾನು ಹೋಗಿ ದೀಪಿಕಾ ಪಡ್ಕೋನೆಗೂ ಅನುಷ್ಕಾ ಶರ್ಮಾಗೋ ಕೊಡು ಎಂದು ಮುಖದ ಮೇಲೆ ಬಿಸಾಕಿದ್ಲು. ಅವಳ ಉತ್ತರವನ್ನ ಅದಾಗ್ಲೇ ನಿರೀಕ್ಷಿಸಿದ ಹಾಗೆ ನಕ್ಕಿದವ, ಬ್ಲ್ಯಾಕ್ ಬೇಡ, ವೈಟ್ ನೋಡು ವೈಫಿ ಎನ್ನುತ್ತಾ ಬಿಳಿ ಹಾಫ್ ಸೀರೆ ತೆರೆದ. ಅದು ಹಾಫ್ ಸೀರೆಯಂತೆ ಇತ್ತು, ಆದರೆ ಬ್ಲೌಸ್ಗೆ ಬೆನ್ನಿಂದೆ ಒಂದು ಸಣ್ಣ ಪಟ್ಟಿ ಬಿಟ್ಟರೆ ಬೇರೇನೂ ಕಾಣಿಸ್ತಿಲ್ಲ. ಅದೇನಾದ್ರೂ ಕಿತ್ತೋದ್ರೆ ಅವಳ ಭಯ. ಹಾಗೆ ಲಂಗದ ಬದಲು ಪ್ಯಾಂಟ್, ಅದಕ್ಕೆ ಸಿಕ್ಕಿಸಿಕೊಳ್ಳೋ ಸೆರಗು, ಆ ಸೆರಗು ಇದ್ರೆಷ್ಟು ಬಿಟ್ರೆಷ್ಟು, ಮೈ ಪೂರ್ತಿ ಫ್ರೀ ಶೋ. ಅದನ್ನ ನೋಡ್ತಿದ್ದ ಹಾಗೆ ಬ್ಲೌಸ್ ಪಟ್ಟಿ ಕಿತ್ತು ಬಿಸಾಕಿ, ನನ್ನನ್ನು ಏನ್ ಅನ್ಕೊಂಡಿದ್ಯಾ, ನಂಗೆ ಇದೆಲ್ಲ ಆಗಲ್ಲ, ಅವಳು ಯಾರೋ ದಿಲ್ಗಿ ರಾಣಿ ಇದ್ದಾಳೆ ಅಲ್ವಾ, ಅವಳು ಸಿಕ್ಕಿದ್ರೆ ಹಾಕ್ಸು, ನಾನ್ ಸೀರೆ ಹಾಕ್ತೀನಿ, ದರಿದ್ರ ಬಟ್ಟೆಗಳನ್ನ ಎತ್ಕೊಂಡು ಹೋಗೋಕೆ ಹೇಳು ಆ ಡಿಸೈನರ್ಸ್ಗೆ, ರಿಸೆಪ್ಷನ್ ಮಾಡ್ಕೊಳ್ತಿರೋದೇ ಹೆಚ್ಚು, ಇನ್ನು ಇದು ಬೇರೆ, ನಾನೇನು ಫ್ಯಾಷನ್ ಶೋ ಕೊಡ್ಬೇಕಿಲ್ಲ ಎಂದು ಹೊರಟಬಳ ಕೈ ಹಿಡಿದು, ನೀನ್ ನನ್ನ ಜೊತೆ ಇರ್ತೀಯ ವೈಫಿ, ಬಿಲ್ಕುಲ್ ಸೇಫ್, ನಿನ್ ಬ್ಯೂಟಿ ಮತ್ತೆ ನೀನು ಇಬ್ರನ್ನ ನಾನು ಹುಷಾರಾಗಿ ನೋಡ್ಕೊಳ್ತೀನಿ, ಜಸ್ಟ್ ಟ್ರೈ ಮಾಡು ಎಂದಾಗ, ಏ ಅಸುರ, ಮೂತಿ ಕಿತ್ತೋಗುತ್ತೆ ಅಷ್ಟೇ, ಬಿಡು ನನ್ನ, ಇದನ್ನೆಲ್ಲ ಹಾಕು ಅಂತ ಬಲವಂತ ಮಾಡಿದ್ರೆ ನಾನು ರಿಸೆಪ್ಷನ್ಗೆ ಬರಲ್ಲ ಅಷ್ಟೇ ಎಂದು ವಾರ್ನ್ ಮಾಡಿ ಹೋಗುವಾಗ ಅವಳ ಮುಂದೆ ಅವಳಿಗಿಳಿಸುವ ರೀತಿಯಲ್ಲಿ ಡಿಸೈನ್ ಮಾಡಿಸಿದ ಕೆಂಪು ಬಣ್ಣದ ಗೌನ್ ಹಿಡಿದು ಹಾಗೆ ಅವಳು ಅದನ್ನ ನೋಡುವಾಗ, ಇದು ನಾನು ನಿನ್ಗೆ ಅಂತ ಸೆಲೆಕ್ಟ್ ಮಾಡಿರೋದು, ಇದು ಟ್ರೈ ಮಾಡಿ ಕರೆಕ್ಟ್ ಇದೆಯಾ ನೋಡಿ ಅವರಿಗೆ ಕನ್ಫರ್ಮ್ ಮಾಡು ಎನ್ನುತ್ತಾ ಅವಳ ಕಿವಿಯಲ್ಲಿ, ನಿನ್ನ ನನ್ನ ಟೇಸ್ಟ್ ಒಂದೇನಾ ಅಂತ ಚೆಕ್ ಮಾಡಿದೆ, ಆ್ಯಂಡ್ ಎಸ್ ಸೇಮ್ ವೈಫಿ ಎಂದು ಹಣೆಯಲ್ಲಿ ಅವಳ ಕೆನ್ನೆ ಮುಟ್ಟಿ ಟ್ರೈ it ಎಂದು ಬಟ್ಟೆ ಅವಳ ಕೈಗಿರಿಸಿ ಹೋದನು. ಯಾವ ಕೆಲಸವನ್ನು ಅವಳಿಂದ ಬೈಸ್ಕೊಳ್ಳದೆ ಮಾಡಲ್ಲ ಇವನು. ಮೊದಲೇ ಬಟ್ಟೆ ಕೊಟ್ಟಿದ್ರೆ ಒಳ್ಳೆಯವನಾಗ್ತಿದ್ದ ಅಲ್ವಾ? 4 ಗಂಟೆಗೆ ಲಕ್ಕಿಯ 7 ಸ್ಟಾರ್ ಹೋಟೆಲ್ ಸೇರಿತ್ತು ವರ್ಮಾ ಕುಟುಂಬ.
Hotel entrance welcome to our reception Lucky Charu ಅಂತ welcome board ಹಾಕ್ಸಿದ್ದ. ಬಣ್ಣ ಬಣ್ಣದ ಲೈಟ್ಸ್ ಬರುವ ಅತಿಥಿಗಳಿಗೆ ಆನಂದ ನೀಡಿತ್ತು. ಒಳಗಡೆ ಬರುತ್ತಲೇ welcome ಮಾಡುವ ಟೀಮ್ ಬಂದವರನ್ನ ರಿಸೆಪ್ಷನ್ ಹಾಲಿಗೆ ಕರ್ಕೊಂಡು ಬರುತ್ತಿದ್ರು. ಒಳಗಡೆ ಬರುತ್ತಲೇ ಎಸಿ, ತಂಪು ಗಾಳಿ, ಒಂದು ಟೇಬಲ್ ಸುತ್ತ ನಾಲ್ಕು ಚೇರ್, ಟೇಬಲ್ ಮಧ್ಯ ಬೇಕಾಗುವ ಬಾಲ್ ರೀತಿಯ ಲೈಟ್, ಈ ರೀತಿಯಾಗಿ ಸುಮಾರು ಟೇಬಲ್ಸ್ ರೆಡಿಯಾಗಿದ್ವು.
ಲೈಕ್, ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.